Hello ಮಾತೆರೆಗ್ಲ Lata's Cooking ನಿಕ್ಲೆ ಮಾತೆರೆಗ್ಲ ಪ್ರೀತಿದ ಸ್ವಾಗತ. ಇನಿ ನಮ್ಮ ಒಂಜಿಂದು ವಿಶೇಷ ವಿಡಿಯೋ. ನಮ್ಮ ಪೂರ ಫ್ರೆಂಡ್ಸ್ ನಕಲು ಒಟ್ಟಿಗೆ ಸೇರೊಂದು ಒಂಜಿ ಮಲ್ದಿನಂಚಿನ ಪಾರ್ಟಿದ ವಿಶೇಷವಾಯಿನಂದು ಒಂಜಿ ವಿಡಿಯೋ. ನಮ್ಮ ಮುಲ್ಪ ಮಾತೆಲ್ಲ ಫ್ರೆಂಡ್ಸ್ ನಕಲು ಕುಲ್ದು ಒಂಜಿ ಫೋಟೋ ಮುಲ್ಪ ದೀದ. ಐದು ಬೊಕ ಎಂಕುಲು ಮಾತೆರ್ಲ ಒಂಜೊಂಜಿ ಬಗೆ ಮಲ್ತ್ ಕನೈದ. ಮುಲ್ಪ ಉಪ್ಪಡುಂಡು, ಚಟ್ನಿಲು ರಡ್ಡ್ ಮೂಜಿ ಬಗೆತ ಚಟ್ನಿಲು, ರಡ್ಡ್ ಬಗೆತ ಸಲಾಡ್, ಬೊಕ ಗಸಿ ಉಂಡು ಮೂಲು, ಬೊಕ್ಕೊಂಜಿ ಮುಲ್ಪ ಸುಕ್ಕ ಉಂಡು, ದೋಸೆ, ಕಡಲೆ ಮನೊಲಿ ಸುಕ್ಕ, ಅಪ್ಪ, ಪುಂಡಿ, ಇಡ್ಲಿ, ಗೆಂಡದಡ್ಡೆ, ಉರ್ಪೆಲರಿತ ನುಪ್ಪು, ಬೊಕ್ಕ ಪತ್ರೊಡ್ಡೆ, ಗುಲಾಬ್ ಜಾಮೂನ್ ಉಂಡು, ಕುಡುತ ಸಾರು, ಮೆತ್ತೆದ ಗಂಜಿ, ಬೊಕ್ಕ ಉಂದೆನ್ ಪೂರ ವೆಜಿಟೇಬಲ್ ಒಂಜಿ ಸೈಡ್ ಸೆಟ್ ಮಲ್ದ. ಅಲ್ಪ ಬೊಕ ಕ ನೆಟೆ ಕೋರಿದ ರೆಸ್ ಗಸಿ ಉಂಡು, ತೆತ್ತಿ ಉಂಡು, ಪುಂಡಿ, ನೀರು ದೋಸೆ, ಮುಲ್ಪಲ ಕೋರಿದ ಗಸಿ, ಎಟ್ಟಿದ ಚಟ್ನಿ, ಮುಲ್ಪ ಒಂಜಿ ತೋಪುಡು ಕೋರಿದ ಸುಕ್ಕ, ಒಂಜಿ ಬಿಸಲೆಡ್ ಕೋರಿದ ಸುಕ್ಕ. ಅಂಚ ಎಂಕುಲು ಮಾತ ಫ್ರೆಂಡ್ಸ್ ನಕುಲು ಸೇರ್ದ್ ಮಾತೆರ್ಲ ಒಂಜೊಂಜಿ ಐಟಮ್ ಮಲ್ತ್ ಕನದಿತ್ತ. ಇರುವತ್ತೈದು ಜನ ಫ್ರೆಂಡ್ಸ್ ಇತ್ತ, ಇರುವತ್ತೈದು ಐಟಮ್ಲ ಉಂಡು ಅಲ್ಪ. ತುಲೆ ಮುಲ್ಪ ಮಾತೆರ್ಲ ಇತ್ತೆ ಫೋಟೋಗು ಒಂಜಿ ಪೋಸ್ ಕೊರೊಂದುಲ್ಲೆರ್, ಮಸ್ತ್ ಖುಷಿಟುಲ್ಲೆರ್ ಮಾತೆರ್ಲ ಬತ್ತದು. ಎಂಕಲ್ಲ ಇಂದು ಪಾರ್ಟಿ ಪದ್ರಾಡ್ ಅರೆ ಗಂಟೆಗ್ ಮಾತೆರ್ಲ ಮುಲ್ಪ ಸೇರ್ದು ಒಟ್ಟಾದಿತ್ತ. ಪದ್ರಾಡ್ ಅರೆದ್ ನಾಲ್ ಗಂಟೆ ಮುಟ್ಟ ಒಟ್ಟಾಪುನಿಂದು ಫಸ್ಟ್ಗೆ ಎಂಕುಲು ಐಡಿಯಾ ಪಾಡ್ದಿತ್ತ. ಅಂಚೆನೆ ಪದ್ರಾಡ್ ಅರೆಕ್ ಮಾತೆರ್ಲ ಅಕಲ್ ಅಕುಲು ಮಲ್ದಿನ ಅಂಚಿನ ಒಂಜಿ ಟೇಸ್ಟಿ ಆಯಿನಂಚಿನ ಐಟಮ್ ಪತೊಂದೆರ್. ಮೆರೆನ್ ತೂಲೆರ್, ವೀಡಿಯೋ ಬತ್ತಿನ ಗೊತ್ತಂಡ ಚಕ್ಕುಲಿನ್ ತೋಜ್ಪಾವೊಂದುಲ್ಲೆರ್. ಇತ್ತೆ ನಂಗೆ ಚ ಕನ್ನಡಕ ಮಲ್ತೊಂದುಲ್ಲೆರ್ ಆರ್ ಚಕ್ಕುಲಿದ. ಮಾತೆರ್ಲ ಮಸ್ತ್ ಖುಷಿಟುಲ್ಲೆರ್. ಮುಲ್ಪ ಪೂರ ಸೆಟ್ಟಿಂಗ್ ಆತಡ್. ಮುಲ್ಪ ಮಾತೆರ್ನ ಖುಷಿನ್ ತೂಯರತ ಮೂಲು ಇತ್ತೆ ಮುಲ್ಪ ತೂಲೆ ಇತ್ತೆ ಮಾತೆರ್ಲ ಇತ್ತೆ ಒಂತೆ ಪಾತೆರ್ದ್ ಐದು ಬೊಕ ವನಸುಗು ರಡ್ಡ್ ಗಂಟೆ ಆನಗ ವನಸ್ ಮಾತೆರ್ಲ ಅಕಲೆ ಅಕಲೆಗ್ ಬೋಡ್ತಿನಂಚಿನ ಐಟಮ್ ದೆತೊಂದು ವನಸ್ ಮಲ್ತೊಂದುಲ್ಲೆರ್. ಸತ್ಯವಾದ್ಲ ಪ್ರತಿ ಒಂಜಿ ಐಟಮ್ಲ ಮಸ್ತ್ ಟೇಸ್ಟ್ ಆದಿತ್ತುಂಡು. ದಾಯೆ ಪಂಡ ಮಾತೆರ್ಲ ಮಸ್ತ್ ಖುಷಿಟಿತ್ತೆರ್ ಈ ಪಾರ್ಟಿಂದ್. ಬೊಕ ಮಾತೆರೆಗ್ಲ ಅವು ಫಸ್ಟ್ಗೆ ಮೆನು ರೆಡಿ ಆದಿತ್ತುಂಡು. ಇಂದು ಪೂರ ಮೆನು ಉಂಡು ಉಂದೆಟ್ ಏರೆಗ್ ಒವು ಬೋಡು ಅವೆನ್ ಕನವೊಲಿಂದ್ ಅಕುಲು ಅಕಲ್ನನೆ ಚಾಯ್ಸ್ ಆದಿತ್ತುಂಡು. ಎಂಕುಲು ಉಂದು ಕನಪ ಅಂದು ಕನಪ ಅಂದ್ ಅಂಚಾದ್ ಮಾತೆರ್ಲ ಒಂಜಿ ಟೇಸ್ಟಿ ಆದ್ ಅಕುಲು ಮಸ್ತ್ ಖುಷಿಟ್ ಮಾತೆರ್ಲ ಸೇರ್ದ್ ಒಂಜೊಂಜಿ ಐಟಮ್ ಮಲ್ತ್ ಕಂತಿತ್ತ. ಬೊಕ ಉನ್ನಗ ಪಾತೆರೊಂದು ಉನಿಯೆರೆ ಬಲ್ಲಿಗೆ, ಬಟ್ ಎಂಕುಲು ಮಾತ್ರ ಪಾತೆರೊಂದು ಖುಷಿಟ್ ಆರಾಮೊಡು ತುಲೆ ಈತ್ ಐಟಮ್ಲೆನ್ ಮಾತ ಪಾಡೊಂದು ಆರಾಮೊಡು ವನಸ್ ಮಲ್ತ. ವನಸ್ ಮಲ್ತದ ಆಯ್ ಬೊಕ ಕ್ಯಾಂಡಿಲ ತಿಂದ, ಮ್ಯಾಂಗೋದ ಬೊಕ ಸ್ಟ್ರಾಬೆರಿ ಡುಯೆಟ್ ಇತ್ತುಂಡು ಅವೆನ್ಲ ತಿಂದ. ಅವುಲ ಕುಲೊಂದು ಪಾತೆರೊಂದು ಖುಷಿಟ್ ಮಾತೆರ್ಲ ಎಂಜಾಯ್ ಮಲ್ತ. ಐದು ಬೊಕ ಪೂರ ತಿಂದಾಯಿ ಬೊಕ ಮುಲ್ಪ ನಮ್ಮ ಅಂತ್ಯಾಕ್ಷರಿ ಇತ್ತೆ ಸ್ಟಾರ್ಟ್ ಆಪುಂಡು. ಮಾತೆರ್ಲ ತಿಂದು ತೋಜ್ಪಾವೊಂದುಲ್ಲೆರ್ ಮಾತ ಅಕ್ಲ್ನ ಅಕ್ಲ್ನ ಕ್ಯಾಂಡಿಲೆನ್. ಐದು ಬೊಕ ನಮ್ಮ ಅಂತ್ಯಾಕ್ಷರಿಲ ಗೊಬ್ಬುದಿತ್ತ. ಐತ ವೀಡಿಯೋಲ ಯಾನ್ ಪೂರ ಪಾಡ್ದೆ, ಕಟ್ ಮಲ್ತಿಜಿ ದಾಯೆಗ್ ಪಂಡ ಮಾತೆರ್ಲ ಆ ಕ್ಷಣ ಮಸ್ತ್ ಲಾಯ್ಕ್ ಇತ್ತುಂಡು.
ಹಾಡಲಿ ಕೇಳು ಅಂದದ ಸಾಲು. ಮಂಗಳಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ. ವಾಯಿತು ಇಂದಿನ ಕೆತ್ತನಗೈಯುತ ಬರುತ್ತಲಿದೆ ಪ್ರಾಯತನ ಮಾಡದೆ ವಿಜಯ ರಾಯರು ಬುರದು ದೊರಕೀತಲ್ಲ ನೆನಗೊಂದು ರಘುನಾದೊರಕೀತಲ್ಲ. ಹಕ್ಕಿಯ ಹೆಗಲೇರಿ ಬಂದವನೇ ನೋಡಕ್ಕ ಮನಸೋತೆ ನಾನವಗೆ. ತೀರ್ಥಗಳ ಫಲವಿದು ಹರಿಯ ನಾಮ. ಜನರಿಗೆ ಮಂಗಳಕರವಿದು ಹರಿಯ ನಾಮ. ಮಧುಕರ ಎನ್ನದು ಪದುಮನ ಪಾದ ಪದುಮನ ಪಾದ ಬೆಳಕ ತೋರಿ ನಡೆಸುವ ಯೋಗಿ ವರಿಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ನಾಲಿಗೆ ನಾಲೆ ನಾಲಿಗೆ ಮ್ಯಾಲೆ. ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ, ವೆಂಕಟರಮಣನೆ ಬಾರೋ. ಡುಂ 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 ಡುಂ. ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡೆ ನಡೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ.
ನಿನ್ನ ಗಂಡ ಯಾರಮ್ಮ? ನಿನ್ನ ಗಂಡ ಯಾರಮ್ಮ? ಪಕಡೆ है भैया, संग मेरे चलता है, संग मेरे लड़ता है। राम जी की कृपा से मैं बनी, राम जी की कृपा से। ಅಮ್ಮ ಶ್ರೀ ತುಳಸಿ ದಯ ತೋರಮ್ಮ, ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯ. ತೇರೇರಿ ಮೆರೆದು ಬರುವ ಊರ ಬಂದ್ಯಾರಕ್ಕ ರೆಂತೆಂಬೋ ರಘುಕುಲ ತಿಲಕಾಗೆ ತಂಗಿ.
ಹಸರಿನ ಜನನ ಮಲೆನಾಡಿನ ಮಳೆ ಹಾಡಿನ ಮಾತಿನ ಹೊಸತನ ಸವಿದಿನ
ಹಾಡಾಗಿ ಬಂದು ಆನಂದದಿಂದ ಕಾಣಲೇ ಇಲ್ಲ.
ಬೆಳಗಲು ಮನೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ, ಈ ದೇವಾಲಯ. ಸೂಜಿ ಮಲಿ ಕಂಡಳು. ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಗಂಧದ ಸಾಲು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಗಂಧದ ಸಾಲು.
ಇತ್ತದಲ್ಲಿ ನಡುಟು ಒಂಚೂರು ಬ್ರೇಕ್ಗೆ ತಂದು ಮಾತೆರ್ಲ ಚೂರು ಪಾತೆರ ಒಂದಿತ್ತ ತೆಲ್ತೊಂದಿತ್ತೆ. ತುಲೆ ಮಾತೆರ್ನಲ್ಲ ಏತ್ ಖುಷಿ, ಮಾತೆರ್ಲ ಮೋನೆಡ್ ಒಂಜಿ ತೆಲಿಕೆ ತೂನಾನಿ ಖುಷಿ ಆಪುಂಡು. ಐಕೋಸ್ಕರನೇ ಯಾನ್ ವೀಡಿಯೋ ಕಟ್ ಮಲ್ತಿತ್ತಿಚ್ಚಿ. ಮೊಕ್ಲೆ ತೂನಗ ಇನಿತ ದಿನತ ನೆನೆಪಾಪುಂಡು ಅಕ್ಲೆಗ್ ಪೂರ. ಇತ್ತೆ ಸತ್ಯ ಪಂಡ ನೇನು ಮಾತೆರ್ಲ ತೂನಗಲ ತೆಲ್ತೊಂದೇ ತೂವೊಂದುಲ್ಲೆರ್ ಮೊಕುಲು ಪೂರ. ಆತ ಎಂಜಾಯ್ ಮಲ್ದೆ ಎಂಕುಲು.
ಕಂದ ನೀನೇ ಆಧಾರ. ರಾಯ ಬರೋ ರಾಘವೇಂದ್ರ ಬರೋ, ರಾಯ ಬರೋ ರಾಘವೇಂದ್ರ ಬರೋ, ಜಿಯ ನೀನಲ್ಲದೆ ಇನ್ಯಾರು ಕಾಯುವರು, ಜಿಯ ನೀನಲ್ಲದೆ ಇನ್ಯಾರು ಕಾಯುವರು, ರಾಯ ಬರೋ ರಾಘವೇಂದ್ರ ಬರೋ.
रुक जा, रुक जा, वो जाने वाली रुक जा, आदमी बुरा नहीं दिल का काका।
ಕೇಳುತ್ತಾ ಮೇಲಿನ ಹಾರಿದೆ ಹಾರಿದೆ.
ताए गमा ತರ ಕೇನೋ ಜನಿಕ ಲಾಟ, ಕೇನೋ ಜನಿಕ ಗೋಳಾಟ. याद तेरी आएगी मुझको बड़े सताएगी तुझे या जान जाए। हाँ, गी गी।
ಬ್ರೇಕ್ ಆಯ್ಬೊಕಲ ಎಂಕುಲು ಮಸ್ತ್ ಕೂಡ ಅಂತ್ಯಾಕ್ಷರಿ ಗೊಬುದ. ಅಂಚಾದ್ ಐತಲ ಯಾನ್ ಒಂತೆ ವೀಡಿಯೋ ಪಾಡಿಯೆ. ಮಸ್ತ್ ಖುಷಿಟ್ ಮಾತೆರ್ಲ ಇಂಚೆನೆ ಈ ಬೊಕ್ಕಲ ಒಂಜಿ ಉದ್ದೇಶ ಉಂಡು ವೀಡಿಯೋ ಪಾಡ್ನ ಅಂಚಿನ ಅಂದೇನು ವೀಡಿಯೋನ್ ತೂದು ಬಾಕಿದಕುಲ್ಲ ಅಂಚೆನೆ ಒಂಚೂರು ಟೈಮ್ ದೆತೊಂದು ನಮ್ಮ ಮುಲ್ಪ ಮಸ್ತ್ ಬಿಸಿ ತಕುಲು ಇಪ್ಪುನು ಆಂಡಲ ಟೈಮ್ ದೆತೊಂದು ಒಂಜಿ ಎಡ್ಡೆಡ್ ಈ ಪ್ರೋಗ್ರಾಮ್ನು ಎಡ್ಡೆ ಮಲ್ತ್ ಕೊರ್ತೆರ್. ಐಕ್ ಅವೆನ್ ತೂನ ಖುಷಿ ಆಪುಂಡು. ಅಂಚೆನೆ ಮಾತೆರ್ಲ ಇತ್ತೆ ಬಿಸಿ ಇಪ್ಪುನ ಟೈಮುಡು ಒರ ನಮಕೋಸ್ಕರಲ ನಮ ಒಂಜಿ ಇಂಚ ಟೈಮ್ ದೆಪ್ಪೊಡು, ದೆತ್ತ್ದ್ ಖುಷಿಟ್ ಉಪ್ಪೊಡು, ಇಂಚ ಎಂಜಾಯ್ ಮಲ್ಪೊಡು. ಮಾತೆರೆಗ್ಲ ಉಡಲ್ ದಿಂಜಿನ ಶುಭ.